ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾಳೆ ಅಂದರೆ ಜುಲೈ ಎರಡರಂದು ಏಕಾದಶಿ ಇದೆ, ಅದು ಯೋಗಿನಿ ಏಕಾದಶಿ ಅಂತ. ಹಾಗಾಗಿ ನಾವು ಯೋಗಿನಿ ಏಕಾದಶಿಯ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗೆ ಉಪವಾಸದ ಬಗ್ಗೆ ಕೆಲವರಿಗೆ ಒಂದಷ್ಟು ಗೊಂದಲಗಳಿದೆ. ಉಪವಾಸದಲ್ಲಿದ್ದಾಗ ನಿದ್ರೆಯನ್ನು ಮಾಡಬಹುದಾ, ಹಾಗೆ ಉಪವಾಸದಲ್ಲಿ ಏನನ್ನು ಸೇವನೆ ಮಾಡಬೇಕು ಮತ್ತು ಎಷ್ಟು ಅಂದರೆ ಊಟವನ್ನು ಮಾಡಬಹುದಾ, ಒಂದು ಹೊತ್ತು ಊಟವನ್ನು ಮಾಡಬಹುದಾ, ಯಾವ ಆಹಾರಗಳನ್ನು ತೆಗೆದುಕೊಳ್ಬೇಕು, ಎಲ್ಲದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ತಪ್ಪದೇ ಪೂರ್ತಿ ವಿಡಿಯೋ ನೋಡಿ. ಹಿಂದೂ ಪಂಚಾಂಗದ ಪ್ರಕಾರ ಆಷಾಢ ಮಾಸದಲ್ಲಿ ಅಥವಾ ಆಷಾಢ ತಿಂಗಳಿನಲ್ಲಿ ಕೃಷ್ಣ ಪಕ್ಷದ ಏಕಾದಶಿ ತಿಥಿಯು ಭಗವಾನ್ ವಿಷ್ಣುವಿನ ಐದನೇ ಅವತಾರವಾದಂತಹ ವಾಮನ ರೂಪನಿಗೆ ಸಮರ್ಪಿತವಾದಂತಹ ಒಂದು ಏಕಾದಶಿಯಾಗಿದೆ. ಇದನ್ನು ಯೋಗಿನಿ ಏಕಾದಶಿ ಅಂತ ಕರೆಯಲಾಗುತ್ತೆ. ಯೋಗಿನಿ ಏಕಾದಶಿಯು ನಿರ್ಜಲ ಏಕಾದಶಿ ಆದ ನಂತರ, ಅಂದರೆ ನಾವು ಕಳೆದ ಬಾರಿ ಜ್ಯೇಷ್ಠ ಮಾಸದಲ್ಲಿ ಶುಕ್ಲ ಪಕ್ಷದ ಏಕಾದಶಿ ಮಾಡಿದ್ವಲ್ಲ, ಇದು ಆದ ನಂತರ ಹಾಗೆ ಮುಂದೆ ಅಂದರೆ ಈ ಏಕಾದಶಿಯಲ್ಲ, ಮುಂದೆ ಬರುವಂತಹ ದೊಡ್ಡ ಏಕಾದಶಿ ಅಂತ ಹೇಳ್ತೀವಲ್ಲ, ದೇವಶಯನಿ ಏಕಾದಶಿ, ಅಂದರೆ ಇದು ಆಷಾಢ ಮಾಸದ ಶುಕ್ಲ ಪಕ್ಷದಲ್ಲಿ ಆಚರಿಸುವಂತಹ ಏಕಾದಶಿಗೂ ಮೊದಲೇ ಬರುವಂತಹ ಏಕಾದಶಿಯೇ ಈ ಯೋಗಿನಿ ಏಕಾದಶಿಯಾಗಿದೆ. ಹಾಗಿದ್ರೆ ಮೊದಲು ನಾವು ಯಾಕೆ ಯೋಗಿನಿ ಏಕಾದಶಿಯ ಉಪವಾಸವನ್ನು ಆಚರಣೆಯನ್ನು ಮಾಡಬೇಕು ಅಂತ ತಿಳ್ಕೊಳ್ಳೋಣ ಬನ್ನಿ. ಯೋಗಿನಿ ಏಕಾದಶಿ ಉಪವಾಸವನ್ನು ಯುವಕರಾಗಿರಲಿ ಅಥವಾ ಹಿರಿಯರಾಗಿರಲಿ ಯಾರು ಬೇಕಾದರೂ ಆಚರಣೆಯನ್ನು ಮಾಡ್ಬೋದು. ಮಹಿಳೆಯರು ಕೂಡ ಆಗಿರಬಹುದು, ಎಂಟು ವರ್ಷದ ಮೇಲ್ಪಟ್ಟ ಮಕ್ಕಳು ಕೂಡ ಈ ಏಕಾದಶಿಯನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಹಾಗೆ ಯಾವುದೇ ರೀತಿಯ ರೋಗ ಮತ್ತು ರುಜಿನ ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಿರೋರು, ಯಾವುದೇ ರೋಗ ರುಜಿನ ನಮ್ಮನ್ನು ಕಾಡಬಾರ್ದು ಅಂತ ಕೇಳ್ಕೊಳ್ಳೋರು ಕೂಡ ತಪ್ಪದೇ ಈ ಯೋಗಿನಿ ಏಕಾದಶಿಯನ್ನು ಆಚರಣೆಯನ್ನು ಮಾಡಬೇಕು. ಹಾಗೆ ಈ ಯೋಗಿನಿ ಏಕಾದಶಿಯನ್ನು ಆಚರಣೆಯನ್ನು ಮಾಡೋದ್ರಿಂದ ನಮ್ಮ ಎಲ್ಲ ಕೆಟ್ಟ ಕರ್ಮಗಳಾಗಿರ್ಬೋದು, ನಾವು ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿರ್ತೀವಿ ಗೊತ್ತಿರಲ್ಲ, ಅಂತಹ ಒಂದು ಕೆಟ್ಟ ಕರ್ಮಗಳು ಕೂಡ ನಾಶ ಆಗುತ್ತೆ. ಅದರ ಜೊತೆಗೆ ನಮಗೆ ನಮ್ಮಲ್ಲಿ ಒಂದು ಯೋಗ ಅಂತ ಏನಿರುತ್ತೆ, ಒಳ್ಳೆಯ ಯೋಗ ಅಂತ ನಮ್ಮ ಜೀವನದಲ್ಲಿ ಬರಬೇಕು ಅಂದರೆ ನಾವು ತಪ್ಪದೇ ಈ ಯೋಗಿನಿ ಏಕಾದಶಿಯನ್ನು, ಅದರಲ್ಲೂ ಈ ಬಾರಿ ಎರಡು ವಿಶಿಷ್ಟ ಯೋಗದಲ್ಲಿ ಬಂದಿದೆ. ಹಾಗಾಗಿ ತಪ್ಪದೆ ನಾವು ಸಮಯವನ್ನು ತಿಳ್ಕೊಂಡು ಆ ಯೋಗದಲ್ಲಿ ನಾವು ಆಚರಣೆಯನ್ನು ಮಾಡಿದ್ರೆ ಬಹಳ ಶುಭ. ಹಾಗಿದ್ರೆ ಬನ್ನಿ ನಾವೀಗ ದಿನಾಂಕ ಮತ್ತು ಸಮಯ ಏನಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಯೋಗಿನಿ ಏಕಾದಶಿಯ ತಿಥಿ ಹಾಗೂ ದಿನಾಂಕ ಸಮಯ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಈ ಬಾರಿ ಯೋಗಿನಿ ಏಕಾದಶಿಯು ಜುಲೈ ಎರಡನೇ ತಾರೀಕು ಮಂಗಳವಾರ ಏಕಾದಶಿ ಇದೆ. ಹಾಗೆ ಏಕಾದಶಿ ತಿಥಿಯನ್ನು ನೋಡೋದಾದರೆ ಜುಲೈ ಒಂದನೇ ತಾರೀಕು ಅಂದರೆ ಸೋಮವಾರ ಬೆಳಗ್ಗೆ ಹತ್ತು ಇಪ್ಪತ್ತಾರಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆ ಏಕಾದಶಿ ತಿಥಿ ಮುಕ್ತಾಯ ಆಗೋದು ಜುಲೈ ಎರಡನೇ ತಾರೀಕು ಅಂದರೆ ಮಂಗಳವಾರ ಬೆಳಗ್ಗೆ ಎಂಟು ನಲವತ್ತೆರಡಕ್ಕೇ ಮುಕ್ತಾಯ ಆಗೋಗುತ್ತೆ. ಹಾಗಿದ್ರೆ ಏಕಾದಶಿ ತಿಥಿ ಮುಕ್ತೋ ಮುಕ್ತಾಯ ಆಗೋಗುತ್ತಲ್ಲ, ಏಕಾದಶಿ ತಿಥಿ ಇರೋದು ಒಂದನೇ ತಾರೀಕು ಅಂದರೆ ಇವತ್ತು ಸೋಮವಾರ ಇತ್ತಲ್ಲ ಅಂತ ಅಂದ್ಕೊಂಡ್ರೆ, ನಾವು ಯಾವಾಗಲೂ ಕೂಡ ಸೂರ್ಯೋದಯದ ಅನುಗುಣವಾಗಿಯೇ ಏಕಾದಶಿ ಆಗಲಿ, ಹಬ್ಬಗಳಾಗಲಿ, ವ್ರತಗಳಾಗಲಿ ನಾವು ಆಚರಣೆಯನ್ನು ಮಾಡಬೇಕು. ಹಾಗಾಗಿ ಸೂರ್ಯೋದಯದ ಅನುಗುಣವಾಗಿ ನಾವು ಜುಲೈ ಎರಡನೇ ತಾರೀಕು ಏಕಾದಶಿ ಆಚರಣೆಯನ್ನು ಮಾಡಬೇಕು. ಒಂದನೇ ತಾರೀಕು ಏಕಾದಶಿ ಆಚರಣೆಯನ್ನು ಮಾಡಬಾರ್ದು. ಹಾಗೆ ಈ ಬಾರಿ ಯೋಗಿನಿ ಏಕಾದಶಿಯು ಎರಡು ಶುಭ ಯೋಗದಲ್ಲಿ ಕೂಡಿ ಬಂದಿದೆ. ಮೊದಲನೇದು ಸರ್ವಾರ್ಥ ಸಿದ್ಧಿ ಯೋಗ. ನಾವು ಪೂಜೆಯನ್ನು ಈ ಸಮಯದಲ್ಲಿ ಮಾಡಿಕೊಂಡ್ರೆ ಬಹಳ ಶುಭ. ಸಮಯ ಏನು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಬೆಳಗ್ಗೆ ಅಂದರೆ ಎರಡನೇ ತಾರೀಕು ಮಂಗಳವಾರ ಬೆಳಗ್ಗೆ ಆರು ಗಂಟೆ ಆರು ನಿಮಿಷದಿಂದ ಸರ್ವಾರ್ಥ ಸಿದ್ಧಿ ಯೋಗ ಸಂಯೋಜನೆ ಆಗುತ್ತೆ. ಹಾಗಾಗಿ ನಾವು ಬೇಕಿದ್ದರೆ ಬೆಳಗ್ಗೆ ಸಾಮಾನ್ಯವಾಗಿ ಏಕಾದಶಿಯ ಸಂಕಲ್ಪವನ್ನು ಬೆಳಗ್ಗೆ ಮಾಡಿಕೊಳ್ಬೇಕು. ಹಾಗಾಗಿ ಆರು ಗಂಟೆ ಆರು ನಿಮಿಷದಿಂದ ಇರುತ್ತೆ. ನಾವು ಆ ಸಮಯದಲ್ಲೂ ಕೂಡ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಬೋದು. ಇದು ಸರ್ವಾರ್ಥ ಸಿದ್ಧಿ ಯೋಗ ನಮಗೆ ಮೂರನೇ ತಾರೀಕು ಬೆಳಗ್ಗಿನ ಜಾವ ನಾಲ್ಕು ನಲವತ್ತರವರೆಗೆ ಇರುತ್ತೆ. ಹಾಗಾಗಿ ಪೂರ್ತಿ ದಿನ ಏನಿರುತ್ತೆ ಅದು ಸರ್ವಾರ್ಥ ಸಿದ್ಧಿ ಯೋಗದಲ್ಲಿ ನಮಗೆ ಇರುತ್ತೆ. ಹಾಗಾಗಿ ಬಹಳ ವಿಶೇಷ. ಇನ್ನೊಂದು ಯೋಗ ತ್ರಿಪುಷ್ಕರ ಯೋಗ ಅಂತ. ಇದು ಕೂಡ ಅಷ್ಟೇ, ಎರಡನೇ ತಾರೀಕು ಅಂದರೆ ಮಂಗಳವಾರನೇ ಎಂಟು ನಲವತ್ತೆರಡು ಬೆಳಗ್ಗೆ ಪ್ರಾರಂಭ ಆಗುತ್ತೆ. ಯಾರು ಬೆಳಗ್ಗೆ ಒಂದು ಪೂಜೆಯನ್ನು ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ನಿಮಗೆ ಅಂಥವರು ಬೇಕಿದ್ದರೆ ಈ ಯೋಗದಲ್ಲಿ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಎಂಟು ನಲವತ್ತೆರಡರಿಂದ ಈ ಯೋಗನೂ ಕೂಡ ಮೂರನೇ ತಾರೀಕು ನಾಲ್ಕು ನಲವತ್ತು ಬೆಳಗಿನ ಜಾವದವರೆಗೂ ಇರುತ್ತೆ. ಹಾಗಾಗಿ ಸಂಪೂರ್ಣ ದಿನ ನಮಗೆ ಏಕಾದಶಿಯ ಒಂದು ಪೂಜೆಯನ್ನು ಮಾಡೋಕ್ಕೆ ಬಹಳ ಶುಭ ಯೋಗದಲ್ಲಿ ನಾವು ಪ್ರಾರಂಭವನ್ನು ಕೂಡ ಮಾಡ್ಬೋದು. ಹಾಗೆ ಪೂಜೆ ಮತ್ತು ಮಂತ್ರಗಳಾಗಿರಬಹುದು, ದೇವರ ಒಂದು ನಾಮಗಳನ್ನ ಜಪಿಸೋಕೆ ಬಹಳ ಶುಭವಾದಂತಹ ಒಂದು ಯೋಗ ಆಗಿದೆ. ಸಾಮಾನ್ಯವಾಗಿ ಹಬ್ಬ ವ್ರತಗಳು ಒಳ್ಳೆಯ ಒಂದು ಯೋಗಗಳ ಜೊತೆ ಕೂಡಿ ಬಂದಾಗ ಅದರ ಫಲ ಏನಿರುತ್ತೆ ಅದು ದುಪ್ಪಟ್ಟಾಗಿ ನಮಗೆ ಸಿಗುತ್ತೆ. ಹಾಗಾಗಿ ದಯವಿಟ್ಟು ನಾಳೆ ಯಾರು ತಪ್ಪದೆ ನಿಮಗೆ ಬೇಕಿದ್ರೆ ಉಪವಾಸ ಇರೋಕ್ಕಾಗದೇ ಇದ್ದರೂ ಕೂಡ ಕನಿಷ್ಠ ದೇವರಿಗೆ ತುಪ್ಪದ ದೀಪವನ್ನು ಹಚ್ಚಿ ಲಕ್ಷ್ಮೀನಾರಾಯಣ ಪ್ರಾರ್ಥನೆಯನ್ನು ಮಾಡಿ ನಾಳೆ ಈ ಯೋಗಿನಿ ಏಕಾದಶಿಯ ವ್ರತಕಥೆಯನ್ನು ಕೇಳಿ ಸರಳವಾಗಿ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳಿದ್ರು ಕೂಡ ಸಾಕು.
ಪೂಜಾ ತಿಥಿ ಮತ್ತು ಸಮಯವನ್ನು ನೋಡಿದ್ದಾಯಿತು. ಈಗ ಪಾರಣ ಸಮಯ ಏನು ಅಂದರೆ ಉಪವಾಸವನ್ನು ಯಾವಾಗ ಮುಕ್ತಾಯವನ್ನು ಮಾಡಬೇಕು ಅಂತ ನೋಡಿದ್ರೆ ಜುಲೈ ಮೂರನೇ ತಾರೀಕು ಬೆಳಗ್ಗೆ ಐದು ನಲವತ್ತೊಂಬತ್ತರಿಂದ ಏಳು ಗಂಟೆ ಹತ್ತು ನಿಮಿಷ ಬೆಳಗ್ಗೆ ಈ ಸಮಯದಲ್ಲಿ ನಾವು ಪಾರಣೆಯನ್ನು ಅಂದರೆ ಉಪವಾಸದ ಒಂದು ಮುಕ್ತಾಯವನ್ನು ಮಾಡಿಕೊಳ್ಬೇಕು. ಇನ್ನು ಯೋಗಿನಿ ಏಕಾದಶಿಯ ಆಚರಣೆ ಹೇಗೆ, ಹಾಗೆ ಪೂಜಾ ವಿಧಾನ ಹೇಗೆ ಅಂತ ನೋಡಿದ್ರೆ, ಯೋಗಿನಿ ಏಕಾದಶಿಯಂದು ನೀವು ಆಚರಣೆ ಮಾಡೋಕ್ಕೂ ಮುಂಚೆ ಹಿಂದಿನ ದಿನ ಅಂದರೆ ಇವತ್ತು ಸೋಮವಾರ ರಾತ್ರಿ ಅನ್ನವನ್ನು ಸೇವನೆಯನ್ನು ಮಾಡಬಾರ್ದು. ಅದರ ಬದಲಿಗೆ ನೀವು ಉಪ್ಪಿಟ್ಟಾಗಿರ್ಬೋದು ಅಥವಾ ಚಪಾತಿ ಆಗಿರ್ಬೋದು, ಈ ರೀತಿ ಒಂದು ತಿಂಡಿಯ ಪದ ತಿಂಡಿಯನ್ನು ತಿನ್ಬೋದು. ಅನ್ನವನ್ನು ಊಟವನ್ನು ಮಾಡಬಾರ್ದು. ನಂತರ ಬೆಳಗ್ಗೆ ಬೇಗ ಎದ್ದು ನೀವು ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀವು ಬಂದು ಗಣಪತಿಗೆ ಮೊದಲು ನಮಸ್ಕಾರವನ್ನು ಮಾಡಿಕೊಂಡು ಗಣಪತಿಗೆ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಹಾಗೆ ಲಕ್ಷ್ಮೀನಾರಾಯಣರಿಗೆ, ನಿಮ್ಮ ಮನೆ ದೇವರಿಗೆ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ನಾನಿವತ್ತು ಯೋಗಿನಿ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತಿದ್ದೀನಿ. ಹಾಗಾಗಿ ನನ್ನ ಪೂಜೆಯನ್ನು ನೀನು ಸ್ವೀಕರಿಸು, ನನ್ನ ಪೂಜೆಯಲ್ಲಿ ಏನೇ ತಪ್ಪಾಗಿದ್ದರೂ ಏನೇ ದೋಷಗಳಿದ್ರೂ ಕೂಡ ದಯವಿಟ್ಟು ಕ್ಷಮೆ ಮಾಡು ಅಂತ ಹೇಳಿ ಮೊದಲು ಸಂಕಲ್ಪವನ್ನು ನಿಮ್ಮ ಹೆಸರೇ ಹೇಳಿ, ನಕ್ಷತ್ರ ಗೊತ್ತಿದ್ದರೆ ನಕ್ಷತ್ರ ಹೇಳಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ನಂತರ ನೀವು ನಿಮಗೆ ಸರಳವಾಗಿ ಹೇಗೆ ಒಂದು ಹೂವಾಗಿರ್ಬೋದು, ಮುಖ್ಯವಾಗಿ ತುಳಸಿ ಬೇಕು ಸ್ವಾಮಿಗೆ, ಹಾಗಾಗಿ ಲಕ್ಷ್ಮೀನಾರಾಯಣರನ್ನ ಒಟ್ಟಿಗೆ ಇಟ್ಟು ಪೂಜೆ ಮಾಡಿದ್ರೆ ನಿಮಗೆ ಬಹಳ ಒಳ್ಳೆಯದು. ಎಲ್ಲಿ ಲಕ್ಷ್ಮಿ ಇರ್ತಾಳೆ ಅಲ್ಲಿ ನಾರಾಯಣ ಖಂಡಿತವಾಗ್ಲೂ ಇರ್ತಾನೆ. ಹಾಗೆ ಎಲ್ಲಿ ನಾರಾಯಣ ಇರ್ತಾನೆ ಅಲ್ಲಿ ಲಕ್ಷ್ಮಿ ತಾನಾಗಿಯೇ ಬರ್ತಾಳೆ. ಹಾಗಾಗಿ ಇಬ್ಬರ ಪೂಜೆಯನ್ನು ಮಾಡಿದ್ರೂ ಕೂಡ ಬಹಳ ಒಳ್ಳೆಯದು. ನೀವು ತುಪ್ಪದ ದೀಪವನ್ನು ಹಚ್ಚಿ ರಂಗೋಲಿಯನ್ನು ಹಾಕಿ. ರಂಗೋಲಿಯ ವಿಚಾರಕ್ಕೆ ಬಂದರೆ ನೀವು ಶಂಖ, ಚಕ್ರ, ಪದ್ಮ, ಶ್ರೀ ಈ ಇಷ್ಟನ್ನು ಹಾಕಿದ್ರೆ ಬಹಳ ಒಳ್ಳೆಯದು. ಶಂಖ, ಚಕ್ರ, ಪದ್ಮ ಇದು ನಾರಾಯಣನ ಸ್ವರೂಪ. ಹಾಗಾಗಿ ನೀವು ಶಂಖ ಚಕ್ರವನ್ನು ಹಾಕ್ಕೊಳ್ಬಹುದು. ಹಾಗೆ ಹತ್ತು ದಶಾವತಾರದ ರೂಪವಾಗಿ ಹತ್ತು ಚಕ್ರ, ಹತ್ತು ಶಂಕು, ಹಾಗೆ ಹತ್ತು ಪದ್ಮಗಳನ್ನು ಕೂಡ ಹಾಕ್ಕೊಳ್ಬಹುದು. ನಿಮಗೆ ಜಾಗ ವ್ಯವಸ್ಥೆ ಇಲ್ಲ ಅಂದರೂ ಕೂಡ ಒಂದು ಶಂಖು, ಒಂದು ಚಕ್ರ, ಹಾಗೆ ಒಂದು ಪದ್ಮ, ಹಾಗೆ ಮೇಲೆ ಶ್ರೀಯನ್ನು ಕೂಡ ಬರೆದ್ರೂ ಕೂಡ ಆಯಿತು. ನಂತರ ನಿಮಗೆ ಬೇಕಿದ್ರೆ ಗೊತ್ತಿದ್ದರೆ ಲಕ್ಷ್ಮೀ ಹೃದಯ ರಂಗೋಲಿ ಹಾಕೊಳ್ಳಿ, ಅಷ್ಟದಳ ಪದ್ಮ ರಂಗೋಲಿ ಹಾಕೊಳ್ಳಿ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ರಂಗೋಲಿಯನ್ನು ಹಾಕೊಳ್ಬಹುದು. ಯಾಕಂದರೆ ಪಾಪ ಕೆಲವ್ರಿಗೆ ಕೆಲಸದ ವಿಚಾರವಾಗಿ ಹೋಗಬೇಕಿರುತ್ತೆ, ಹಾಗೆ ಪುಟ್ಟ ಮಕ್ಕಳಿರ್ತಾರೆ, ಮಾಡ್ಕೊಳ್ಳೋಕ್ಕಾಗಲ್ಲ ಅಂತಲೂ ಇರುತ್ತೆ. ಹಾಗಾಗಿ ನಿಮಗೆ ಯಾವುದು ಅನುಕೂಲ ಆಗುತ್ತೆ ನೀವು ಆ ರೀತಿಯಲ್ಲಿ ಸರಳವಾಗಿ ಸಾಕು ಭಕ್ತಿಯಿಂದ ಪೂಜೆಯನ್ನು ಮಾಡ್ಕೊಳ್ಳಿ. ತಪ್ಪದೆ ತುಳಸಿಯನ್ನು ಮಾತ್ರ ಸಮರ್ಪಣೆ ಮಾಡೋದನ್ನು ಮರಿಬೇಡಿ. ಹಾಗೆ ಏಕಾದಶಿ ದಿನ ಪೂರ್ಣ ಉಪವಾಸ ಮಾಡೋರು ಮಾಡಬಹುದು. ಯಾರಿಗೆ ಆಗೋಲ್ಲ ಅವರು ಫಲಹಾರಗಳು, ಹಾಲು, ಹಣ್ಣನ್ನು ಸೇವನೆಯನ್ನು ಮಾಡಬಹುದು. ಯಾವುದೇ ಕಾರಣಕ್ಕೂ ಈರುಳ್ಳಿ, ಬೆಳ್ಳುಳ್ಳಿ ಹಾಕಿರುವಂತಹ ಪದಾರ್ಥಗಳು, ಹಾಗೆ ಒಗ್ಗರಣೆ ಹಾಕಿರುವಂತಹ ಪದಾರ್ಥಗಳು ಮತ್ತು ಮುಖ್ಯವಾಗಿ ಅನ್ನದ ಪದಾರ್ಥಗಳು ಹಾಗೆ ಧಾನ್ಯಗಳು, ಕಾಳುಗಳು, ಯಾವುದೇ ರೀತಿ ಕಾಳುಗಳನ್ನು ಕೂಡ ನೀವು ಸೇವನೆಯನ್ನು ಮಾಡಬಾರ್ದು. ಇನ್ನು ಏಕಾದಶಿ ದಿನ ನಿದ್ದೆಯನ್ನು ಮಾಡಬಹುದಾ ಅಂತ ಕೆಲವರು ಕೇಳ್ತೀರಾ. ಏಕಾದಶಿ ದಿನ ದಯವಿಟ್ಟು ಯಾರು ನಿದ್ದೆಯನ್ನು ಮಾಡಬೇಡಿ. ಬದಲಾಗಿ ನೀವು ದೇವರ ನಾಮವನ್ನು ಸ್ಮರಣೆಯನ್ನು ಮಾಡಿ. ಹಾಗೆ ದಶಮಿ, ಏಕಾದಶಿ, ದ್ವಾದಶಿ ಮೂರೂ ದಿನಗಳು ಕೂಡ ಬ್ರಹ್ಮಚರ್ಯವನ್ನು ಪಾಲನೆಯನ್ನು ಮಾಡಬೇಕು. ಮತ್ತು ದೇವರಿಗೆ ಈಗ ದ್ವಾದಶಿ ದಿನ ದೇವರಿಗೆ ಒಂದು ಪಾರಣೆಯನ್ನು ಮಾಡಬೇಕು. ಅಂದರೆ ಉಪವಾಸದ ಒಂದು ಪ್ರಸಾದವನ್ನು, ಅನ್ನ ಪ್ರಸಾದವನ್ನು ದೇವರಿಗೆ ತೋರಿಸಿ ನೀವು ಮುಕ್ತಾಯ ಮಾಡಬೇಕು ಅಂತ ಇದ್ದರೆ ಅದರ ಮೇಲೆ ತುಳಸಿಯನ್ನು, ತುಳಸಿ ದಳವನ್ನು ಇಡಲೇಬೇಕು. ನೀವು ತುಳಸಿ ದಳವನ್ನು ಇಟ್ಟು ದೇವರಿಗೆ ಆ ಪ್ರಸಾದವನ್ನು ಮೂರು ಬಾರಿ ಕೈಯನ್ನು ತೋರಿಸ್ತಾ ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಹೇಳಿ ದೇವರಿಗೆ ಮೂರು ಬಾರಿ ನಿಮ್ಮ ಕೈಯನ್ನು, ಬಲಗೈಯನ್ನು ದೇವರಿಗೆ ಅನ್ನ ಪ್ರಸಾದವನ್ನು, ನೀವೇನು ಪ್ರಸಾದ ಮಾಡಿರ್ತೀರ ಅದನ್ನು ದೇವರಿಗೆ ತೋರಿಸ್ಬೇಕು. ಆಗಲೇ ನೀವು ಒಂದು ಪೂಜೆ, ಒಂದು ನೈವೇದ್ಯ ಅಂದರೆ ದ್ವಾದಶಿಯ ಒಂದು ಪಾರಣ ಸರಿಯಾಯಿತು ಅಂತ ಹೇಳಿ ನೀವು ಪಾರಣದ ಸಮಯ ಏನಿರುತ್ತಲ್ಲ ಅದೇ ಸಮಯಕ್ಕೆ ನೀವು ಆಹಾರ ಅಂದರೆ ಅನ್ನ ಪದಾರ್ಥವನ್ನು, ಊಟವನ್ನು ಮಾಡಿಕೊಳ್ಳೇಬೇಕು. ಆಗಲೇ ನಿಮಗೆ ಪೂರ್ತಿಯಾಗಿ ಒಂದು ಏಕಾದಶಿ ಆಚರಣೆಯ ಪೂರ್ತಿ ಫಲ ಸಿಗೋದು. ಆದಷ್ಟು ಉಪ್ಪು ಖಾರ ಎರಡನ್ನೂ ಕೂಡ ಕಡಿಮೆ ಮಾಡಬೇಕು. ಅಂದರೆ ಆಹಾರಕ್ಕೆ ನೀವು ಏನು ಹಾಕ್ತೀರಾ ಉಪ್ಪು ಕಡಿಮೆ ಇರಬೇಕು ಮತ್ತು ಸೈಂಧವ ಲವಣವನ್ನು ಬಳಸಿ. ಆದಷ್ಟು ಈ ಬಿಳಿ ಉಪ್ಪನ್ನು ದೇವರಿಗೆ ಬಳಸಬೇಡಿ. ಹಾಗೆ ನೀವು ಉಪವಾಸ ಇದ್ದಾಗಲೂ ಕೂಡ ಅಷ್ಟೇ ನೀವು ಉಪ್ಪನ್ನು ತಿನ್ನಬಾರ್ದು. ಆದಷ್ಟು ಫಲಹಾರವನ್ನು ಸೇವನೆ ಮಾಡಿದ್ರೆ ಬಹಳ ಒಳ್ಳೆಯದು. ಹಾಗೂ ನೀವೇನಾದರೂ ತಿಂತೀನಿ ಅಂದರೆ ಸೈಂಧವ ಲವಣವನ್ನು ಮಾತ್ರ ಬಳಕೆಯನ್ನು ಮಾಡಿಕೊಳ್ಬಹುದು. ಹಾಗಿದ್ರೆ ಏಕಾದಶಿ ಆಚರಣೆ ಬಗ್ಗೆ ನಿಮಗೆ ಒಂದಿಷ್ಟು ಮಾಹಿತಿ ಸಿಕ್ತು ಅಂತ ನಾನು ಅನ್ಕೋತೀನಿ. ಇನ್ನು ಯೋಗಿನಿ ಏಕಾದಶಿಗೆ ಯಾವ ಮಂತ್ರವನ್ನು ಹೇಳಬೇಕು ಅಂತ ನೋಡಿದ್ರೆ, ನಾನು ಯಾವಾಗಲೂ ಹೇಳೋದಿಷ್ಟೇ, ಏಕಾದಶಿ ದಿನ ನಿಮಗೆ ವಿಷ್ಣುವಿನ ಯಾವ ಮಂತ್ರ ಗೊತ್ತೋ ಆ ಮಂತ್ರವನ್ನು ಪಠಣೆಯನ್ನು ಮಾಡ್ಕೊಳ್ಬಹುದು. ಹಾಗೆ ಸರಳವಾಗಿ ಬೀಜ ಮಂತ್ರಗಳನ್ನು ಕೂಡ ಹೇಳ್ಕೊಳ್ಬಹುದು. ಓಂ ನಮೋ ಭಗವತೆ ವಾಸುದೇವಾಯ ಅಥವಾ ಓಂ ವಿಷ್ಣವೇ ನಮಃ ಈ ಮಂತ್ರವನ್ನು ಕೂಡ ಹೇಳ್ಕೊಳ್ಬಹುದು. ಅಥವಾ ಗಾಯತ್ರಿ ಮಂತ್ರವನ್ನು ಹೇಳ್ಕೊಂಡ್ರೂ ಕೂಡ ಒಳ್ಳೆಯದು. ಓಂ ನಮೋ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್ ಈ ಮಂತ್ರವನ್ನು ಕೂಡ ಹೇಳ್ಕೊಳ್ಬಹುದು. ಸಾಧ್ಯ ಆದರೆ ವಿಷ್ಣು ಸಹಸ್ರನಾಮವನ್ನು ಹೇಳೋಕೆ ಬಂದರೆ ಅದನ್ನು ಕೂಡ ಹೇಳ್ಕೊಳ್ಬಹುದು ನೀವು. ಅಥವಾ ಯಾರಿಗೆ ಉಚ್ಚಾರಣೆ ಸರಿ ಬರಲ್ಲ ಅವರು ಸರಳವಾಗಿ ರಾಮತಾರಕ ಮಂತ್ರವನ್ನು ಕೂಡ ಹೇಳ್ಕೊಳ್ಬಹುದು. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಈ ಮಂತ್ರವನ್ನು ಕೂಡ ನೀವು ಮೂರು ಬಾರಿ ಪಠಣೆಯನ್ನು ಕೂಡ ಮಾಡಿಕೊಳ್ಬಹುದು.
ಇಷ್ಟೆಲ್ಲ ಮಾಡಿದ ನಂತರ ನೀವು ಪೂರ್ಣ ಫಲ ಸಿಗಬೇಕು ಅಂದರೆ ವ್ರತಕಥೆಯನ್ನು ಕೇಳಲೇಬೇಕು. ಯಾಕಂದರೆ ಯಾಕೆ ವಿಶೇಷ, ಯಾಕೆ ಒಂದು ಮಹತ್ವವನ್ನು ಪಡೆದುಕೊಂತು ಅಂತ ನಾವು ಆ ವ್ರತಕಥೆಯನ್ನು ಕೇಳಿದ್ರೇ ನಮಗೆ ಅದರ ಫಲ ಸಿಗೋದು. ಹಾಗಾಗಿ ನಾಳೆ ನೀವು ತಪ್ಪದೇ ಈ ವ್ರತಕಥೆಯನ್ನು ಕೇಳಿದರೂ ಕೂಡ ಸಾಕು. ಉಪವಾಸ ಯಾರಿಗೆ ಆಚರಣೆ ಮಾಡೋಕ್ಕಾಗಿಲ್ಲ ಅವರು ಸ್ವಾಮಿಗೆ ಬರೀ ತುಪ್ಪದ ದೀಪವನ್ನು ಹಚ್ಚಿ ದೇವರ ಹತ್ರ ಈ ವ್ರತಕಥೆಯನ್ನು ಕೇಳಿಕೊಂಡು ಒಂದು ದೇವರ ನಾಮಸ್ಮರಣೆ ಮಾಡಿದ್ರು ಕೂಡ ಸಾಕು, ಲಕ್ಷ್ಮೀನಾರಾಯಣರ ಅನುಗ್ರಹ ನಿಮಗೆ ಖಂಡಿತವಾಗ್ಲೂ ಆಗುತ್ತೆ. ಹಾಗಿದ್ರೆ ಏಕಾದಶಿ ವ್ರತಕಥೆಯನ್ನು ಕೇಳೋಣ ಬನ್ನಿ. ಒಮ್ಮೆ ಧರ್ಮರಾಯನಾದಂತಹ ಯುಧಿಷ್ಠಿರನು ಶ್ರೀಕೃಷ್ಣನ ಬಳಿಗೆ ಬಂದು, ಹೇ ಜನಾರ್ದನ, ದಯವಿಟ್ಟು ಯೋಗಿನಿ ಏಕಾದಶಿಯ ಕಥೆಯನ್ನು ಹೇಳು ಅಂತ ಕೇಳ್ತಾನೆ. ಅದಕ್ಕೆ ಪ್ರತ್ಯುತ್ತರವಾಗಿ ಶ್ರೀಕೃಷ್ಣನು ರಾಜನನ್ನು ಉದ್ದೇಶಿಸಿ ಹೇಳ್ತಾನೆ, ಓ ರಾಜನೇ, ಆಷಾಢ ಮಾಸದ ಕೃಷ್ಣ ಪಕ್ಷದಂದು ಬರುವಂತಹ ಏಕಾದಶಿಯ ಹೆಸರು ಯೋಗಿನಿ ಏಕಾದಶಿ. ಪ್ರಾಚೀನ ಕಾಲದಲ್ಲಿ ಅಲಕಾಪುರಿ ನಗರದಲ್ಲಿ ಯಕ್ಷರ ದೊರೆ ಮತ್ತು ಶಿವನ ಭಕ್ತನಾದಂತಹ ರಾಜ ಕುಬೇರನು ಆಳ್ವಿಕೆಯನ್ನು ನಡೆಸ್ತಿರ್ತಾನೆ. ಕುಬೇರನ ಸೇವಕರಲ್ಲಿ ಒಬ್ಬನಾದ ಹೆಮ್ಮಾಲಿಯು ದೇವರ ಪೂಜೆಗಾಗಿ ಮಾನಸ ಸರೋವರದಿಂದ ಹೂಗಳನ್ನು ಸಂಗ್ರಹಿಸುವಂತಹ ಜವಾಬ್ದಾರಿಯನ್ನು ಹೊಂದಿರ್ತಾನೆ. ವಿಶಾಲಾಕ್ಷಿ ಎಂಬ ಚೆಲುವೆ ಮಹಿಳೆಯನ್ನು ಮದುವೆಯಾಗಿರ್ತಾನೆ. ಒಂದು ದಿನ ಮಾನಸ ಸರೋವರದಿಂದ ಹೂಗಳನ್ನು ಸಂಗ್ರಹಿಸಿದ ನಂತರ ಹೆಮ್ಮಾಲಿಯು ಕಾಮದ ಆಸೆಗಳಿಗೆ ಬಲಿಯಾಗ್ತಾನೆ ಮತ್ತು ಕುಬೇರನಿಗೆ ಹೂವುಗಳನ್ನು ತಲುಪಿಸಲು ನಿರ್ಲಕ್ಷಿಸಿ ಅವನು ತನ್ನ ಹೆಂಡತಿಯೊಂದಿಗೆ ಸಂತೋಷದಲ್ಲಿ ತೊಡಗಿಕೊಳ್ತಾನೆ. ಕುಬೇರನು ಶಿವಪೂಜೆಗೆ ಒಂದು ಸಮಯ ಹತ್ತಿರ ಬರ್ತಿದ್ದಂಗೆ ಕೋಪಗೊಂಡಂತಹ ಕುಬೇರರಾಜನು ತನ್ನ ಪರಿಚಾರಕರಿಗೆ ಹೆಮ್ಮಾಲಿಯನ್ನು ಇನ್ನೂ ಹೂವು ತರೋಕ್ಕೆ ಹೋಗಿದ್ದವನು ಬಂದೇ ಇಲ್ಲ, ಹಾಗೆ ಯಾಕೆ ಹೂಗಳನ್ನು ತಂದಿಲ್ಲ ಅಂತ ತನಿಖೆಯನ್ನು ಮಾಡಲು ಆದೇಶವನ್ನು ನೀಡ್ತಾನೆ. ಪರಿಸ್ಥಿತಿಯನ್ನು ಕಂಡು ಸೇವಕರು ಕುಬೇರನ ಬಳಿಗೆ ಹಿಂತಿರುಗಿ, ಓ ರಾಜ, ಆ ತೋಟಗಾರನು ತನ್ನ ಹೆಂಡತಿಯನ್ನು ಆನಂದಿಸುವುದರಲ್ಲಿ ಮಗ್ನನಾಗಿದ್ದಾನೆ ಅಂತ ಹೇಳ್ತಾರೆ. ಈ ಸುದ್ದಿಯನ್ನು ಕೇಳಿದಂತಹ ಕುಬೇರನು ಹೆಮ್ಮಾಲಿಯನ್ನು ಕರೆತರ್ತಾನೆ. ಭಯದಿಂದ ನಡುಕುತ್ತಾ ಹೆಮ್ಮಾಲಿಯು ಕುಬೇರನ ಮುಂದೆ ಬಂದು ನಿಲ್ತಾನೆ. ಕೋಪದಿಂದ ಕುಬೇರನು, ಓ ಪಾಪಿ ಮತ್ತು ಹೇಯ ದರಿದ್ರನೇ, ನೀನು ದೇವತೆಗಳಿಗೂ ಅಧಿಪತಿಯಾದಂತಹ ನನ್ನ ಅತ್ಯಂತ ಪೂಜ್ಯ ದೇವರಾದಂತಹ ಶಿವನಿಗೆ ಅಗೌರವವನ್ನು ತೋರುತ್ತಿದ್ದೀಯ. ನಿನ್ನ ಹೆಂಡತಿಯಿಂದ ಅಗಲಿಕೆಯನ್ನು ಸಹಿಸಿಕೊಂಡು ನೀನು ಕುಷ್ಠರೋಗಿಯಾಗುವಂತೆ ನಾನು ಶಪಿಸುತ್ತಿದ್ದೇನೆ ಅಂತ ಹೇಳಿ ಶಾಪವನ್ನು ಕೊಡ್ತಾನಂತೆ. ಹೆಮ್ಮಾಲಿಯು ಈ ಕುಬೇರನಿಂದ ಶಾಪಗ್ರಸ್ತನಾಗಿ ಭೂಮಿಯ ಮೇಲೆ ಬಿದ್ದು ಕುಷ್ಠರೋಗಿಯಾಗಿ ರೂಪಾಂತರವನ್ನು ಗೊಳ್ತಾನೆ. ಹಾಗೆ ನೋವಿನಿಂದ ಅಲೆದಾಡ್ತಿರುವಾಗ ಅವನು ಅಂತಿಮವಾಗಿ ಮಾರ್ಕಂಡೇಯ ಋಷಿಯ ಆಶ್ರಮಕ್ಕೆ ಬರ್ತಾರಂತೆ.
ಆಶ್ರಮದಲ್ಲಿ ಋಷಿಯು ಹೆಮ್ಮಾಲಿಯನ್ನು ನೋಡಿ, ನೀನು ಯಾವ ಕಾರಣಕ್ಕೆ ನಿನ್ನ ಸುಂದರ ರೂಪವನ್ನು ಕಳೆದುಕೊಂಡಿದ್ದೀಯಾ? ನಾನು ನನ್ನ ಆಧ್ಯಾತ್ಮಿಕ ಶಕ್ತಿಗಳ ಮೂಲಕ ನಿನ್ನ ದೇಹದ ರಚನೆ ಹೇಗಿತ್ತು ಅಂತ ನಾನು ತಿಳಿದುಕೊಂಡೆ ಅಂತ ಹೇಳ್ತಾರಂತೆ. ಇದನ್ನು ಕೇಳಿದ ಹೆಮ್ಮಾಲಿಯು ಮುನಿಗಳ ಮುಂದೆ ಎಲ್ಲ ತಾನು ಏನು ಮಾಡಿದಂತಹ ಅಪರಾಧ ಎಲ್ಲವನ್ನು ಕೂಡ ಹೇಳಿಕೊಂಡು ದುಃಖ ಪಡ್ತಾನಂತೆ. ಇದನ್ನು ಕೇಳಿದಂತಹ ಮುನಿಗಳು, ಮಾರ್ಕಂಡೇಯ ಋಷಿಗಳು, ನೀನು ನನ್ನ ಮುಂದೆ ಸತ್ಯವಾಗಿ ಎಲ್ಲವನ್ನು ನುಡಿದಿರೋದ್ರಿಂದ ಮೋಕ್ಷವನ್ನು ತರುವಂತಹ ವ್ರತವನ್ನು ನಾನು ತಿಳಿಸುತ್ತೇನೆ. ಇದು ಆಷಾಢ ಮಾಸದ ಕೃಷ್ಣ ಪಕ್ಷದಂದು ಬರುವಂತಹ ಯೋಗಿನಿ ಎಂಬ ಹೆಸರಿನ ಏಕಾದಶಿಯಾಗಿದೆ. ಇದನ್ನು ನೀನು ನಿಷ್ಠೆಯಿಂದ ಆಚರಿಸಿದರೆ ನಿನ್ನ ಪಾಪಗಳೆಲ್ಲವೂ ಕೂಡ ನಾಶವಾಗುತ್ತದೆ ಅಂತ ಹೇಳ್ತಾರಂತೆ. ಈ ಬುದ್ಧಿ ಮಾತುಗಳನ್ನು ಕೇಳಿದಂಥ ಹೆಮ್ಮಾಲಿಯು ತಕ್ಷಣ ಏನನ್ನು ಯೋಚನೆಯನ್ನು ಮಾಡದೆ ಏಕಾದಶಿ ಅಂದರೆ ಯೋಗಿನಿ ಏಕಾದಶಿಯ ಆಚರಣೆಯನ್ನು ಮಾಡಲು, ಉಪವಾಸವನ್ನು ಆಚರಣೆಯನ್ನು ಮಾಡಲು ಪ್ರಾರಂಭವನ್ನು ಮಾಡ್ತಾಳೆ. ಅವನು ಇದರ ಪರಿಣಾಮವಾಗಿ ತನ್ನ ಹಿಂದಿನಂತಹ ಎಲ್ಲ ಮಾಡಿದ ಪಾಪ ಕರ್ಮ ಎಲ್ಲವನ್ನು ಕೂಡ ನಾಶವನ್ನು ಮಾಡಿಕೊಂಡು ಹೊಸಬನಾಗಿ ಅಂದರೆ ಹೊಸ ಜೀವನವನ್ನು ಅವನು ಪಡೆದುಕೊಳ್ತಾನೆ. ಅವನ ಕುಷ್ಠರೋಗವು ಕೂಡ ಮಾಯ ಆಗುತ್ತೆ. ಹಾಗೆ ಅವನು ತನ್ನ ಹೆಂಡತಿಯೊಂದಿಗೆ ಸಂತೋಷದಿಂದ ಬದುಕ್ತಾನಂತೆ. ಕಥೆಯನ್ನು ಮುಕ್ತಾಯಗೊಳಿಸುತ್ತಾ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಓ ರಾಜನೇ, ಯೋಗಿನಿ ಏಕಾದಶಿಯ ಕಥೆಯನ್ನು ಹೇಳೋದ್ರಿಂದ ಅಥವಾ ಕೇಳೋದ್ರಿಂದ ಎಂಬತ್ತೆಂಟು ಸಾವಿರ ಬ್ರಾಹ್ಮಣರಿಗೆ ಆಹಾರ ನೀಡುವುದಕ್ಕೆ ಸಮಾನ ಅಂತ ಹೇಳ್ತಾರಂತೆ. ಹಾಗಾಗಿ ಈ ಪವಿತ್ರ ದಿನ ಅಂದರೆ ನಾಳೆ ಬರುವಂಥ ಯೋಗಿನಿ ಏಕಾದಶಿಯಿಂದ ತಪ್ಪದೆ ಒಂದು ಉಪವಾಸವನ್ನು ಆಚರಣೆಯನ್ನು ಮಾಡಿಕೊಂಡು ನಮ್ಮ ಎಲ್ಲ ಪಾಪಗಳನ್ನು ಕಳೆದುಕೊಂಡು ಅಂತಿಮವಾಗಿ ನಾವು ಮೋಕ್ಷ ಮತ್ತು ಸ್ವರ್ಗವನ್ನು ಪಡೆಯಲು ಅರ್ಹತೆಯನ್ನು ಪಡೆದುಕೊಳ್ಳೋಣ. ಹಾಗೆ ಈ ವ್ರತಕಥೆಯನ್ನು ಕೇಳಿ ಎಂಬತ್ತೆಂಟು ಸಾವಿರ ಬ್ರಾಹ್ಮಣರಿಗೆ ಆಹಾರವನ್ನು ನೀಡಿದ ಫಲವನ್ನು ಕೂಡ ಪಡೆಯೋಣ. ಹಾಗಿದ್ರೆ ಯೋಗಿನಿ ಏಕಾದಶಿಯ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.